ಬಟ್ ಬೇರೆ ತಾಲೂಕನ್ನ ನೋಡಿದಂತಹ ಒಂದು ಸಂದರ್ಭದಲ್ಲಿ ನಮ್ಮಲ್ಲಿ ಬೈಲಹೊಂಗಲ ತಾಲೂಕಿನಲ್ಲಿ ಅಷ್ಟು ಬೇರೆ ತಾಲೂಕಿನಲ್ಲಿ ಆದಷ್ಟು ಇಫೆಕ್ಟ್ ನಮ್ಮ ತಾಲೂಕಿನಲ್ಲಿ ಆಗಿಲ್ಲ. ಮೇಜರು ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಮನೆಗಳಿಗೆ ಹಾನಿ ಆಗ್ತಾ ಇರೋದು ಕಂಡು ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಪ್ರತಿಯೊಂದು ಪಂಚಾಯತಿಗೆ ತಾಲೂಕು ಮಟ್ಟದ ಒಬ್ಬೊಬ್ಬ ಅಧಿಕಾರಿಯನ್ನ ನಾವು ನೋಡಲ್ ಆಫೀಸರ್ ಅಂತ ಹೇಳಿ ನೇಮಕ ಮಾಡಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಏನು ಮನೆ ಬಿದ್ದಿರ್ತಾವಲ್ಲ, ಅವನ್ನ ಇಮಿಡಿಯೇಟ್ಲಿ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಆ ಭಾಗದ PDO ಮತ್ತು PAಗಳ ಒಂದು ಸಹಯೋಗದೊಂದಿಗೆ ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಇಮಿಡಿಯೇಟ್ಲಿ ಇಂಜಿನಿಯರ್ ಕರ್ಕೊಂಡು ಹೋಗಿ ಅದರ ಎಸ್ಟಿಮೇಟ್ ಮಾಡಿಸಿ ತಹಸೀಲ್ದಾರಿಗೆ 3 ದಿವಸದಲ್ಲಿ ಸಬ್ಮಿಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಈ ಸರ್ಕಾರದ ನಾರ್ಮ್ಸ್ ಏನಿದೆಯಲ್ಲ, ಆ ನಾರ್ಮ್ಸ್ ಪ್ರಕಾರ ಆದಷ್ಟು ಬೇಗನೆ ಪರಿಹಾರನ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಈಗಾಗಲೇ ಅದಕ್ಕೆ ಬೇಕಾಗುವಂಥ ಹಣಕಾಸಿನ ನೆರವು ಸಹಿತ ನಮ್ಮಲ್ಲಿ ಇರುವುದರಿಂದ ಅದನ್ನು ಆದಷ್ಟು ಬೇಗನೆ ಮಾಡುವಂತ ಮಾಡ್ತೀವಿ. ಅದರ ಜೊತೆಗೆ ಇವತ್ತು ಬಹುಶಃ ಇವತ್ತು ನಾವು ರೂಲ್ಸ್ ಪ್ರಕಾರ ಹೊಂಟೀವಿ ಅಂತಂತಂದ್ರೆ ಅವರಿಗೆ ಮನೆ ಕಟ್ಕೊಳಕ್ ಆಗಂಗಿಲ್ಲ. ಸರ್ಕಾರಕ್ಕೆ ಇನ್ನೂ ಒಂದು ಹೆಚ್ಚಿನ ಸಹಾಯ ಮಾಡಿಕೊಡ್ಬೇಕು ಅಂತ ಹೇಳಿ ನಾವಿಬ್ಬರು ಶಾಸಕರು ಕೂಡ್ಕೊಂಡು ಸರ್ಕಾರಕ್ಕೆ ಮನವಿಯನ್ನು ಮಾಡಿ ಒತ್ತಡ ತರುವಂತಹ ಒಂದು ಕೆಲಸವನ್ನ ನಾವು ಮಾಡ್ತೀವಿ. ಅದರ ಜೊತೆಗೆ ಈಗ ಎಲ್ಲಿ ಶಾಲಾ ಕೊಠಡಿಗಳು ಸೋರ್ತಾ ಇದಾವೆ, ಅವನ್ನ ದುರಸ್ತಿಯನ್ನು ಮಾಡುವಂತಹ ಒಂದು ಕೆಲಸವನ್ನ ಮಾಡೋದ್ರ ಜೊತೆಗೆ ಅಲ್ಲಿ ಏನಾದರೂ ಹಾನಿಯಾಗುವುದು ಕಂಡು ಬಂತಂದ್ರೆ ಶಾಲೆ ಮತ್ತು ಅಂಗನವಾಡಿ ಆ ಮಕ್ಕಳನ್ನ ಬೇರೆ ಕಡೆ ಸ್ಥಳಾಂತರಿಸಬೇಕು ಅಂತೇಳಿ ಸಂಬಂಧಪಟ್ಟಂತ ಇಬ್ಬರು ಇಲಾಖೆಯ ಅಧಿಕಾರಿಗಳಿಗೆ ಮಾಡಿದ್ದೀವಿ. ಅದ್ರ ಜೊತೆಗೆ ಮಳೆ ಭಾಳ ಆಗ್ತಾ ಇರೋದ್ರಿಂದ ಸ್ವಲ್ಪ ಡೆಂಗು ಕೇಸಸ್ ಅನ್ನು ಹೆಚ್ಚಿಗೆ ಆಗ್ತಾ ಇದ್ದಾವೆ. ವೈದ್ಯಾಧಿಕಾರಿಗೆ ನಿರ್ದಿಷ್ಟವಾದಂತಹ ಒಂದು ಕ್ರಮಗಳನ್ನ ಎಲ್ಲ PSCಗಳಿಗೆ ಇಂಟಿಮೇಷನ್ ಕೊಡೋದ್ರ ಜೊತೆಗೆ ಇವತ್ತು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಹೇಳಿದ್ವಿ. ಅದರ ಜೊತೆಗೆ ಮತ್ತು ಲೋಕೋಪಯೋಗಿ, ಆಮೇಲೆ ಜಿಲ್ಲಾ ಪಂಚಾಯತಿ ರಸ್ತೆಗಳು ಸಹಿತ ಬಹಳ ಹಾನಿಯಾಗಿದಾವೆ. ಬಹುಶಃ ತಾವು ಎಲ್ಲ ಅದನ್ನು ಗಮನಿಸಲಿ ನೋಡಿ ಇಟ್ಟುಕೊಂಡಿರ್ಬೋದು. ಅದಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿ ಒಂದು ಅದಕ್ಕೆ ಅನುದಾನನ ಬಿಡುಗಡೆ ಮಾಡಿ ಆ ಒಂದು ಕಾಮಗಾರಿಗಳನ್ನು ಮುಂಬರುವಂತಹ ಒಂದು ದಿನಗಳಲ್ಲಿ ತೆಗೆದುಕೊಳ್ಳುವಂತಹ ಒಂದು ಕೆಲ ಕಾರ್ಯವನ್ನು ನಾವೆಲ್ಲರೂ ಕೂಡ್ಕೊಂಡು ಮಾಡ್ತೀವಿ.
ಸರ್, ಕಳೆದ ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಮನೆಗೆ ಬಿದ್ದಂತ ಮನೆಗೆ 5 ಲಕ್ಷ ಕೊಡ್ತಾ ಇದ್ರಿ ಸರ್. ಇವಾಗ ನಿಮ್ಮ ಸರ್ಕಾರ ಇದೆ ಸರ್, ಎಷ್ಟು ಕೊಡ್ತೀರಾ?
ಇನ್ನು ಸರ್ಕಾರ ಮಟ್ಟದಲ್ಲಿ ನಿರ್ಧಾರ ಆಗಬೇಕು. ಈಗಾಗಲೇ ಹೇಳಿದೇವಲ್ಲ, ಸರ್ಕಾರಕ್ಕೆ ನಾವು ಹೆಚ್ಚಿನ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೋತೀವಿ. ಈಗಾಗಲೇ ನಿನ್ನೆ ಬಹುಶಃ ತಾವು ನೋಡಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಸಹಿತ ಹೇಳಿದಾರ ಆ ಮಾತನ್ನ. ನಾವೆಲ್ಲ ಜಿಲ್ಲೆಯ ಎಲ್ಲ ಶಾಸಕರು ಕೂಡಿಕೊಂಡು ಸರ್ಕಾರದ ಮೇಲೆ ಒತ್ತಡ ತರುವಂತ ಕೆಲಸವನ್ನು ಮಾಡ್ತೀವಿ.
ಕಳೆದ ಬಾರಿ ಒಂದಷ್ಟು ಅನರ್ಹರ ಪಾಲನ್ನು ಕೂಡ ಆಗಿತ್ತು ಸರ್ ವಿಪತ್ತು ನಿರ್ವಹಣೆ. ಸೊ ಇದನ್ನು ತಡೆಗಟ್ಟಲಿಕ್ಕೆ ಈ ಬಾರಿ ಯಾವ ರೀತಿ ಕ್ರಮ ಕೈಗೊಳ್ತೀರಿ?
ಇಲ್ಲ, ನಾವು ಅದನ್ನ ಮಾತಾಡಿದ್ದೀವಿ. ಈಗ ನೋಡಿ, ಹೋದ ಸಲ ಆದಂತಹ ಒಂದು ಸಮಸ್ಯೆಗಳು ಈ ಬಾರಿ ಉದ್ಭವ ಆಗಬಾರ್ದು ಅಂತೇಳಿ ಈ ಪರಿಹಾರವನ್ನು ವಿತಿನ್ 3 ಡೇಸ್ನಾಗ ಯಾಕೆ ಮಾಡಂತ ಅನ್ನಕತ್ತೀವಿ. ಹಿಂದಾದಂಥ ಒಂದು ಸಮಸ್ಯೆಗಳು ಮತ್ತೆ ಈ ಸಲ ಬರಬಾರ್ದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಆದಷ್ಟು ಬೇಗನೆ ಪರಿಹಾರ ಕೊಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಸುಮಾರು ಇದುವರೆಗೆ ಎಷ್ಟು ಮನೆಗಳು ವರದಿಯಾಗಿರುತ್ತೆ ಸರ್ ಬಿದ್ದಿದ್ದು?
ಇಲ್ಲಿವರೆಗೆ 116, 111 ಮನೆಗಳು ಬೈಲಹೊಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಬಿದ್ದಾವ ಅಂತ ಹೇಳುವಂತ ಸ್ವಲ್ಪ ಅಲ್ಪ ಬಿದ್ದಾವ.
111, 111.
ನಾನು ಇಲ್ಲಿ ಇನ್ಸ್ಪೆಕ್ಷನ್ಗೂ ಹೋಗಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಪರಿಗಣನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಎಲ್ಲಿ ಬಿದ್ದ ಶೇಕಡಾ 75ಕ್ಕಿಂತ ಹೆಚ್ಚಿಗೆ ಬಿದ್ದಿತ್ತು ಅಂದ್ರೆ ನಾವು ಪ್ರಕಾರ 1,20,000 ರೂಪಾಯಿ ಕೂಡ ಕೊಡುತ್ತೆ. ಅದಕ್ಕಿಂತ ಕಮ್ಮಿ ಬಿದ್ದಿತ್ತು ಅಂದ್ರೆ ಸರ್ಕಾರ ನಿಯಮಾನುಸಾರ 6,500 rupees ಕೊಡ್ತೀವಿ. ಅದಕ್ಕೆ ಅದನ್ನು ಸರ್ಕಾರಕ್ಕೆ ಒಂದು ಹೆಚ್ಚಿಗೆ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡಬೇಕಂತ ಈಗಾಗಲೇ ಹೇಳಿದ್ವಿ. ಪ್ರಸ್ತಾವನೆ ಕಳಿಸ್ಕೊಡ್ತೀವಿ.
ನದಿ ತೀರದಲ್ಲಿದ್ದಂಥ ಗ್ರಾಮಗಳ ಜನರಿಗೆ ತಮ್ಮ ಮೂಲಕ ಸಂದೇಶ ಏನು ಹೇಳ್ತಾರೆ ಸರ್ ಈಗ?
ಅನಾವಶ್ಯಕ.